ಅಣಲೇಬೈಲ್ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯ ಭೀಮಣ್ಣ ನಾಯ್ಕರವರ ಅಭಿಮಾನಿಗಳು, ಹಿತೈಷಿಗಳು ಇಂದು ಹೇರೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರ ಆಯೋಜಿಸುವ ಮೂಲಕ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ರಕ್ತದಾನ ಶಿಬಿರದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ರಕ್ತದಾನ ಮಾಡುವ ಮೂಲಕ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶಾಸಕರ ಪುತ್ರ ಅಶ್ವಿನ್ ಭೀಮಣ್ಣರವರು ರಕ್ತದಾನ ಮಾಡಿದವರಿಗೆ ಅಭಿನಂದಿಸಿ ಪ್ರಮಾಣ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೋಗಿಗಳು ಸಂಕಷ್ಟದ ಸಂದರ್ಭದಲ್ಲಿರುವ ಸಂದರ್ಭದಲ್ಲಿ ರಕ್ತವು ಬಹಳ ಅವಶ್ಯಕತೆ ಇರುತ್ತದೆ. ಇದನ್ನು ಮನಗಂಡ ಜನತೆ ರಕ್ತದಾನ ಶಿಬಿರವನ್ನು ಆಯೋಜಿಸಿ ಅದರಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡುವ ಮೂಲಕ ಇನ್ನೊಬ್ಬರಿಗೆ ಸಹಾಯ ಹಸ್ತ ಚಾಚಿರುವುದು ನಿಜಕ್ಕೂ ಕೂಡ ಶ್ಲಾಘನೀಯ ಎಂದರು. ಕಾರ್ಯಕ್ರಮವನ್ನು ಅರುಣ್ ಬಣಗಾರ್, ಅಬ್ದುಲ್ ಸಾಬ್, ಸೀತಾರಾಮ್ ಗೌಡ, ಯಂಕಗೌಡ, ಚಂದ್ರಶೇಖರ್ ಗೌಡ, ಅಬ್ದುಲ್ ಬಾರಿಸಾಬ್, ರೌಫ್ ಸಾಬ್, ಶ್ಯಾಮ್ ಸುಂದರ್ ನಾಯ್ಕ್, ಸುಮಾ ಎಸ್ ನಾಯ್ಕ್, ಭಾಸ್ಕರ್ ಹೆಗಡೆ, ಹನುಮಂತಗೌಡ, ಸುಬ್ರಾಯ್ ಭಟ್, ಎಂ ಆರ್ ಭಟ್, ಮಹೇಶ್ ಗೌಡ, ಬೀರಗೌಡ, ಮಂಜುನಾಥ್ ಗೌಡ, ಚಂದ್ರಶೇಖರ್ ಗೌಡ ಹಾಗೂ ಸ್ನೇಹಿತರು ಅಚ್ಚುಕಟ್ಟಾಗಿ ಆಯೋಜಿಸಿ ಯಶಸ್ವಿಗೊಳಿಸಿ ಗಣ್ಯರ ಮೆಚ್ಚುಗೆಗೆ ಕಾರಣರಾದರು.
ಕೊಂಡಿದ್ದೀರಿ. ಮೇನ್ಲಿ ಆರ್ಗನೈಸರ್ಸಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಕ್ತದಾನ ಈ ದಿನದಲ್ಲಿ ತುಂಬ ಉಪಯುಕ್ತ ಒಂದು ದಾನ ಅಂತ ನಾನು ಭಾವಿಸ್ತೇನೆ ಮತ್ತು ಒಂದು ಶ್ರೇಷ್ಠ ದಾನ ಅಂತಲೂ ಭಾವಿಸ್ತೇನೆ.
ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ.
ಯಾಕಂದ್ರೆ ದಿನ ಎಷ್ಟೋ ರೋಗಿಗಳಿಗೆ ರಕ್ತ ಇಲ್ಲದೆ ಪರದಾಡೋದು ನಾವು ನೋಡ್ತಾ ಇರ್ತೇವೆ.
ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲ ಮಾಧ್ಯಮದಲ್ಲಿರ್ಬೋದು ಅಥವಾ ನಮ್ಮ ಸುತ್ತಮುತ್ತಲೂ ನೋಡ್ತಾ ಇರ್ತೇವೆ.
ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ.
ಅಂಥ ದಾನಿಗಳಿಗೆ ಇವತ್ತು ಈ ದಾನದಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನೊಂದು ಮಾತು ಮುಗಿಸ್ತೇನೆ.
ಧನ್ಯವಾದಗಳು.